ಮುದ್ದು ವಿದ್ಯಾರ್ಥಿಗಳೇ, ಇಂದು ಮೂರನೇ ತರಗತಿಯ ಕಲಿ ಕನ್ನಡದ ಭಾಗ ಎರಡು ಪಠ್ಯಪುಸ್ತಕವನ್ನು ಓದೋಣ. ಈ ಪಠ್ಯಪುಸ್ತಕದಲ್ಲಿರುವಂತಹ ಮೊದಲನೇ ಪಾಠ ಯಾವುದು ಅಂತ ನೋಡೋಣ. ಮೊದಲನೇ ಪಾಠ ಪಾಠ ಹದಿಮೂರು, ಮಂಗನ ನ್ಯಾಯ. ಪಾಠದ ಹೆಸರೇನು? ಮಂಗನ ನ್ಯಾಯ. ಇದೊಂದು ಪದ್ಯ, ಅಂದರೆ ಗದ್ಯ ಭಾಗ ಅಲ್ಲ, ಇದು ಪದ್ಯದ ರೂಪದಲ್ಲಿದೆ. ಈ ಪದ್ಯವನ್ನೊಮ್ಮೆ ನೋಡೋಣ. ಇಲ್ಲಿ ಚಿತ್ರದಲ್ಲಿ ನೋಡಿ ಮಕ್ಕಳೇ, ಎರಡು ಬೆಕ್ಕುಗಳು ಕೂತಿವೆ ಹಾಗೂ ಇಲ್ಲೊಂದು ಮಂಗ ಕೂತಿದೆ. ಮಂಗ ಅಂದ್ರೆ ಕೋತಿ ಅಂತಾರಲ್ಲ, ಮಂಕಿ. ಅದು ಇಲ್ಲಿ ತಕ್ಕಡಿಯಲ್ಲಿ ವೇಯಿಂಗ್ ಮೆಷಿನ್ನಲ್ಲಿ ಏನು ಹಾಕಿದೆ ನೋಡಿ, ಬಿಳಿಯದೇನಾದರೂ ಒಂದು ವಸ್ತು ಕಾಣ್ತಾ ಇದೆಯಾ? ಇದು ಬೆಣ್ಣೆ. ಇಲ್ಲಿ ಮಂಗ ಬೆಣ್ಣೆಯನ್ನ ತಿಂತಾ ಇದೆ ನೋಡಿ. ಬೆಣ್ಣೆ ತಂದು ಕೊಟ್ಟವ್ರು ಯಾರು? ಈಗ ಪದ್ಯದಲ್ಲಿ ನೋಡ್ಕೊಳ್ಳೋಣ. ಬೆಕ್ಕುಗಳು ಎಷ್ಟು ಚಿಂತಾಕ್ರಾಂತವಾಗಿದ್ದವೆ ನೋಡಿ, ಎಷ್ಟು ತಲೆಬಿಸಿಯನ್ನ ಮಾಡಿಕೊಂಡಿದ್ದಾವೆ. ಈಗ ಪದ್ಯವನ್ನೊಮ್ಮೆ ಓದೋಣ. ಮಂಗನ ನ್ಯಾಯ. ಜೋಡಿ ಬೆಕ್ಕು ಕೂಡಿಕೊಂಡು ಬೆಣ್ಣೆಗಡಿಗೆ ತಂದವು, ನನಗೆ ಹೆಚ್ಚು ತನಗೆ ಹೆಚ್ಚು ಎನ್ನುತ್ತ ಜಗಳ ಕಾದವು. ಜೋಡಿ ಬೆಕ್ಕು ಅಂದ್ರೆ ಎರಡು ಬೆಕ್ಕು ಸೇರಿ, ಕೂಡಿಕೊಂಡು ಅಂದ್ರೆ ಜೊತೆಯಾಗಿ, ಬೆಣ್ಣೆ ಗಡಿಗೆ ತಂದವು. ಬೆಣ್ಣೆಯನ್ನ ಗಡಿಗೆಯೆಲ್ಲ ಹಾಕಿಟ್ಟಿರ್ತಾರಲ್ಲ, ಬೆಣ್ಣೆಯ ಪಾತ್ರವನ್ನ ಕದ್ಕೊಂಡು ಬಂದವು. ಯಾರು? ಎರಡು ಬೆಕ್ಕುಗಳು. ನನಗೆ ಹೆಚ್ಚು ತನಗೆ ಹೆಚ್ಚು ಎನ್ನುತ್ತ ಜಗಳ ಕಾದವು. ಬೆಕ್ಕುಗಳು ನನಗ್ ಬೇಕು ಜಾಸ್ತಿ, ನನಗೆ ಹೆಚ್ಚು ಬೇಕು ಬೆಣ್ಣೆ ಅಂತ ಜಗಳ ಮಾಡ್ತಾ ಕೂತ್ಕೊಂಡವು. ಆಗ ಅಲ್ಲಿದ್ದಂತಹ ಒಬ್ಬ ವ್ಯಕ್ತಿ ಯಾರಿದ್ದಾರೆ ನೋಡೋಣ. ಹೊಂಚು ಹಾಕಿ ಕುಟಿಲ ಮಂಗ ನ್ಯಾಯ ಹೇಳ ಬಂದಿತು, ತೂಕ ಮಾಡಿ ಕೊಡುವೆ ನಾನು ಪರಡಿ ತನ್ನಿ ಎಂದಿತು. ಹೊಂಚು ಹಾಕಿ ಕುಟಿಲ ಮಂಗ ಅಂದ್ರೆ ಹೊಂಚಾಕ್ತಾ ಕೂತಿತ್ತು, ಸಮಯಕ್ಕಾಗಿ ಸರಿಯಾದ ಸಮಯ ಸಿಗ್ಲಿ ಅಂತ ಈ ಮಂಗ ಅಥವಾ ಕೋತಿ ಕಾಯ್ತಾ ಕೂತಿತ್ತು. ಕುಟಿಲ ಮಂಗ ಅಂದ್ರೆ ತುಂಬಾ ಚಾಣಾಕ್ಷ ಮಂಗ. ಅದೇ ರೀತಿ ತುಂಬಾ ಚಾಣಾಕ್ಷತನ ಇದ್ರೂ ಕೂಡ ಮೋಸಗಾರ ಮಂಗ. ನ್ಯಾಯ ಹೇಳಲಿಕ್ಕೆ ಬಂತು, ನ್ಯಾಯ ಹೇಳ ಬಂದಿತ್ತು. ತುಂಬಾ ಕುಟಿಲ ಮಂಗ ಹೊಂಚು ಹಾಕಿ ಸಮಯ ಸಾಧಿಸಿ ತುಂಬಾ ಜಾಣತನವನ್ನ ತೋರಿಸ್ತಾ ಇದ್ದಂತಹ ಮಂಗ ತನ್ನ ಉಪಕಾರಕ್ಕಾಗಿ, ತನ್ನ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕಾಗಿ ಹಾ ಇವ್ರಿಗೆ ಮಾಡ್ತೇನೆ ನಾನು ಅಂತ ಹೇಳಿ ನ್ಯಾಯ ಹೇಳಲು ಬಂದಿತ್ತು. ಆಗ ಅದೇನ್ ಹೇಳ್ತದೆ ಮಂಗ? ತೂಕ ಮಾಡಿ ಕೊಡುವೆ ನಾನು ಪರಡಿ ತನ್ನಿ ಎಂದಿತ್ತು. ನಾನು ನಿಮಗೆ ತೂಕ ಮಾಡಿ ಕೊಡ್ತೇನೆ, ಅದನ್ನ ವೇಟ್ ನೋಡಬೇಕಲ್ಲ, ಮಂಗ ತಾನು ಎರಡು ತಕ್ಕಡಿಯಲ್ಲಿ ಅದನ್ನು ಹಾಕಿ ತೂಗಿ ನಿಮಗೆ ಲೆಕ್ಕ ಮಾಡಿ ಇಬ್ಬರಿಗೂ ಸರಿಸಮವಾಗಿ ಹಂಚ್ತೇನೆ. ಇಲ್ಲಿ ಚಿತ್ರದಲ್ಲಿ ನೋಡಿ, ಸರಿಸಮವಾಗಿ ಹಂಚ್ತೇನೆ ನಿಮಗೆ. ಪರಡಿ ತನ್ನಿ ಅಂದರೆ ತೂಕ ಮಾಡುವ ಬಟ್ಟಲುಗಳನ್ನು ತನ್ನಿ, ತಕ್ಕಡಿಯನ್ನು ತನ್ನಿ ಎಂದು ಮಂಗ ಬೆಕ್ಕುಗಳಿಗೆ ಹೇಳ್ತದೆ. ಆಚೆ ಈಚೆ ಬೆಣ್ಣೆ ಹಚ್ಚಿ ಪರಡಿ ತೂಗಿ ನೋಡಿತು, ಅದಕ್ಕೆ ಹೆಚ್ಚು ಇದಕ್ಕೆ ಹೆಚ್ಚು ಎನ್ನುತ್ತಾ ಗುಳುಂ ನುಂಗಿತು. ಆಚೆ ಈಚೆ ಅಂದ್ರೆ ತಕ್ಕಡಿಯ ಎರಡೂ ಭಾಗದಲ್ಲಿ ಬೆಣ್ಣೆಯನ್ನ ಹಾಕಿದೆ ಮಂಗ. ಇಲ್ಲಿ ನೋಡಿ ನೋಡಿ, ಆಚೆ ಈಚೆ ಬೆಣ್ಣೆ ಹಚ್ಚಿ ಪರಡಿ ತೂಗಿ ನೋಡಿತು. ತಕ್ಕಡಿಯಲ್ಲಿ ಮೇಲ್ಗಡೆ ಎತ್ತಿದಾಗ ಒಂದು ಮೇಲೆ ಒಂದು ಕೆಳಗೆ ಬರುವಂತೆ ಮಂಗ ತುಂಬಾ ಜಾಣತನದಿಂದ ಒಂದು ಕಡೆ ಕಡಿಮೆ ಒಂದು ಕಡೆ ಜಾಸ್ತಿ ಹಾಕ್ತಾ ಅದನ್ನ ತೂಕ ಮಾಡಿ ತೋರಿಸ್ತಾ ಬೆಕ್ಕುಗಳಿಗೆ ನೋಡಿ ಈ ಕಡೆ ಹೆಚ್ಚಾಯ್ತು ಈ ಕಡೆ ಕಡಿಮೆ ಆಯ್ತು ಅಂತ ಬೆಕ್ಕುಗಳಿಗೆ ಮಂಗ ತಿಳಿಸ್ತಾ ಹೋಗ್ತದೆ. ಆಚೆ ಈಚೆ ಬೆಣ್ಣೆ ಹಚ್ಚಿ ಪರಡಿ ತೂಗಿ ನೋಡಿತು. ತಕ್ಕಡಿಯನ್ನ ತೂಗಿ ನೋಡ್ತದೆ ಮಂಗ. ಅದಕ್ಕೆ ಹೆಚ್ಚು ಇದಕ್ಕೆ ಹೆಚ್ಚು ಎನ್ನುತ್ತಾ ಗುಳುಂ ನುಂಗಿತು. ಅಲ್ಲಿ ಇದಕ್ಕೆ ಜಾಸ್ತಿ ಆಯ್ತು ಅಂತ ಹೇಳಿ ಈ ಭಾಗದಿಂದ ಸ್ವಲ್ಪ ಒಂದು ತಕ್ಕಡಿಯಿಂದ ಸ್ವಲ್ಪ ಬೆಣ್ಣೆ ತೆಗೆದು ತಿಂದಿತು. ಆಗ ಇನ್ನೊಂದು ತಕ್ಕಡಿಯಲ್ಲಿ ಬೆಣ್ಣೆ ಜಾಸ್ತಿ ಆಯಿತು, ಅಲ್ಲಿಂದ ತಿಂದಿತು. ಹಾಗೆ ಗುಳುಂ ನುಂಗಿತು ಅಂದ್ರೆ ಒಂದೇ ಸಲ ಬೆಣ್ಣೆಯನ್ನ ಮಂಗ ನುಂಗಿತು. ಹಾಗೂ ಹೀಗೂ ಮಾಡಿ ಮಂಗ ತಾನೇ ತಿಂದು ತೇಗಿತು. ಗಡಿಗೆ ಒಡೆದು ಪರಡಿ ಚೆಲ್ಲಿ ಗಿಡದ ಮೇಲೆ ಹಾರಿತು. ಆಚೆ ಹೆಚ್ಚಾಯ್ತು ಈಚೆ ಹೆಚ್ಚಾಯ್ತು ಅಲ್ಲಿ ಕಡಿಮೆ ಜಾಸ್ತಿ ಆಯ್ತು ಅಂತ ಮಂಗ ತೂಕ ಮಾಡ್ತಾ ಮಾಡ್ತಾ ತಕ್ಕಡಿಯಲ್ಲಿದ್ದಂತಹ ಬೆಣ್ಣೆಯನ್ನ ಪರಡಿ ಬೆಣ್ಣೆಯನ್ನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತಿಂತ ಎಲ್ಲ ಬೆಣ್ಣೆಯನ್ನ ಖಾಲಿ ಮಾಡಿತು. ತಿಂದು ತೇಗಿತು ಅಂದ್ರೆ ಪೂರ ಖಾಲಿ ಮಾಡಿತು ಅಂತ. ಗಡಿಗೆ ಒಡೆದು ಪರಡಿ ಚೆಲ್ಲಿ ಅಂದ್ರೆ ಆ ಬೆಣ್ಣೆಯನ್ನ ತಂದಿದ್ದಾವಲ್ಲ ಮಂಗ್ ಬೆಕ್ಕುಗಳು ಮಂಗನಿಗೆ ಕೊಟ್ಟದ್ದು, ಆ ಗಡಿಗೆಯನ್ನ ಒಡೆದು ಹಾಕಿ ಪರಡಿಯನ್ನ ಚೆಲ್ಲಿ ಅಂದ್ರೆ ತಕ್ಕಡಿಯನ್ನ ಅಲ್ಲೇ ಬಿಸಾಡಿ ಗಿಡದ ಮೇಲೆ ಹಾರಿತು. ಮಂಗ ಎಲ್ಲಿರ್ತದೆ? ಗಿಡದ ಮೇಲೆ ಅಲ್ವಾ? ಮಂಗ ಗಿಡದ ಮೇಲೆ ಹೋಗಿ ಕೂತ್ಕೊಳ್ತು. ಎಲ್ಲ ಬೆಣ್ಣೆಯನ್ನ ತಿಂದು ತೇಗಿ ಅಂದ್ರೆ ಸರಿಯಾಗಿ ಇದ್ದ ಬೆಣ್ಣೆಯನ್ನೆಲ್ಲ ತಿಂದ್ಬಿಟ್ಟು ಮಂಗ ಮರದ ಮೇಲೆ ಹೋಗಿ ಕೂತ್ಕೊಳ್ತು. ಆಗ ನಮ್ಮ ಜಗಳದಿಂದ ಬೆಣ್ಣೆ ಪರರ ಸೊತ್ತ ಆಯಿತು, ಜೋಡಿ ಬೆಕ್ಕು ಜಗಳ ಸಲ್ಲ ಎನ್ನುತ್ತ ಮರಳಿ ನಡೆದವು. ಎರಡು ಬೆಕ್ಕುಗಳಿಗೆ ಬೆಣ್ಣೆ ಖಾಲಿ ಆದ ನಂತರ ಬುದ್ಧಿ ಬಂತು. ಈ ಬೆಣ್ಣೆಯನ್ನ ನಾವು ಮಂಗನಿಗೆ ಕೊಡುವುದಕ್ಕಿಂತ ನಾವಿಬ್ಬರೇ ಸಮವಾಗಿ ಹಂಚಿಕೊಳ್ಬೋದಿತ್ತು. ನಾವೇ ಈ ಜಗಳ ಮಾಡಿಕೊಂಡು ನಮ್ಮ ಈ ಜಗಳದಿಂದ ಬೆಣ್ಣೆ ಪರರ ಸೊತ್ತಾಯಿತು. ಅಂದ್ರೆ ನಾವು ಕದ್ದಂತಹ ಬೆಣ್ಣೆ ನಮಗ್ ಸಿಗದೆ ಪರರ ಸೊತ್ತು ಅಂದ್ರೆ ಬೇರೆಯವರ ಸೊತ್ತಾಯ್ತು. ಬೇರೆ ಇಲ್ಲಿ ಮಂಗನ ಸೊತ್ತಾಯ್ತು. ಮಂಗ ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಲ್ವಾ.
ಜೋಡಿ ಬೆಕ್ಕು ಜಗಳ ಸಲ್ಲ ಎನ್ನುತ್ತ ಮರಳಿ ನಡೆದವು. ಆಗ ಬೆಕ್ಕುಗಳಿಗೆ ಅರಿವಾಯಿತು, ನಾವು ನಾವೇ ಜಗಳ ಮಾಡಬಾರದು, ಒಗ್ಗಟ್ಟಿನಲ್ಲಿ ಬಲವಿದೆ, ನಾವಿಬ್ಬರು ಒಟ್ಟಾಗಿದ್ದಿದ್ರೆ ಜಗಳ ಆಗ್ತಿರ್ಲಿಲ್ಲ, ಈ ಜಗಳ ಆಗದೇ ಇದ್ದಿದ್ರೆ ಈ ಬೆಣ್ಣೆಯನ್ನ ನಾವೇ ತಿನ್ಬೋದಾಗಿತ್ತು, ಆದ್ರಿಂದ ಜೋಡಿ ಜಗಳ ಮಾಡಬಾರ್ದು ಅನ್ನುತ್ತಾ ಮರಳಿ ನಡೆದವು. ಚೆನ್ನಾಗಿದೆ ಅಲ್ಲ ಮಕ್ಕಳೇ ಪದ್ಯ? ಇನ್ನೊಮ್ಮೆ ಓದೋಣ. ಮಂಗನ ನ್ಯಾಯ. ಇಲ್ಲಿ ಮಂಗ ಹೇಳಿದ ನ್ಯಾಯ ಗೊತ್ತಾಯ್ತಲ್ಲ ನಿಮ್ಗೆ, ಯಾವ ರೀತಿ ಮಂಗ ಬೆಕ್ಕುಗಳಿಗೆ ಮೋಸ ಮಾಡಿತು. ಹಾಗೆ ನಾವು ಯಾರನ್ನೂ ಕೂಡ ಅತಿಯಾಗಿ ನಂಬಾರ್ದು, ನಮ್ಮ ನಮ್ಮಲ್ಲೇ ಒಗ್ಗಟ್ಟಿನಲ್ಲಿರಬೇಕು, ಜಗಳವನ್ನ ಮಾಡಬಾರ್ದು. ಅಣ್ಣ ತಮ್ಮ ಅಕ್ಕ ತಂಗಿ ಯಾರು ಜಗಳ ಮಾಡ್ಕೊಳ್ಬಾರ್ದು. ಈಗ ಜಗಳ ಮಾಡ್ಕೊಂಡ್ರೆ ಇನ್ಯಾರು ಮಂಗನ ರೀತಿ ನಮ್ಮ ಮಧ್ಯೆ ಪ್ರವೇಶಿಸಿ ಅವರ ಬೇಳೆಯನ್ನ ಬೇಯಿಸ್ಕೋತಾರೆ, ಅವರು ಆ ಪರಿಸ್ಥಿತಿಯನ್ನ ಉಪಯೋಗಿಸಿಕೊಳ್ತಾರೆ ಎನ್ನುವುದು ಈ ಕಥೆಯ ಸಾರಾಂಶ. ಈ ಪದ್ಯ ಎಷ್ಟು ಸುಂದರವಾಗಿದೆ ಅಲ್ಲ, ಪುನಃ ಒಮ್ಮೆ ನೋದು ನೋಡೋಣ. ಜೋಡಿ ಬೆಕ್ಕು ಕೂಡಿಕೊಂಡು ಬೆಣ್ಣೆಗಡಿಗೆ ತಂದವು, ಜೋಡಿ ಬೆಕ್ಕು ಕೂಡಿಕೊಂಡು ಬೆಣ್ಣೆಗಡಿಗೆ ತಂದವು, ನನಗೆ ಹೆಚ್ಚು ತನಗೆ ಹೆಚ್ಚು ಎನ್ನುತ್ತ ಜಗಳ ಕಾದವು. ನನಗೆ ಹೆಚ್ಚು ಎನ್ನುತ್ತ ಜಗಳ. ಹೊಂಚು ಹಾಕಿ ಕುಟಿಲ ಮಂಗ ನ್ಯಾಯ ಹೇಳ ಬಂದಿತು, ಹೊಂಚು ಹಾಕಿ ಕುಟಿಲ ಮಂಗ ನ್ಯಾಯ ಹೇಳ ಬಂದಿತು, ತೂಕ ಮಾಡಿ ಕೊಡುವೆ ನಾನು ಪರಡಿ ತನ್ನಿ ಎಂದಿತು, ತೂಕ ಮಾಡಿ ಕೊಡುವೆ ನಾನು ಪರಡಿ ತನ್ನಿ ಎಂದಿತು. ಆಚೆ ಈಚೆ ಬೆಣ್ಣೆ ಹಚ್ಚಿ ಪರಡಿ ತೂಗಿ ನೋಡಿತು, ಆಚೆ ಈಚೆ ಪರಡಿ ತೂಗಿ ನೋಡಿತು, ಅದಕ್ಕೆ ಹೆಚ್ಚು ಇದಕ್ಕೆ ಹೆಚ್ಚು ಎನ್ನುತ್ತ ಗುಳುಂ ನುಂಗಿತು, ಅದಕ್ಕೆ ಹೆಚ್ಚು ಇದಕ್ಕೆ ಹೆಚ್ಚು ಎನ್ನುತ್ತ ಗುಳುಂ ನುಂಗಿತು. ಹಾಗೂ ಹೀಗೂ ಮಾಡಿ ತಿಂದು ತೇಗಿತು, ಹಾಗೂ ಹೀಗೂ ಮಾಡಿ ಮಂಗ ತಾನೇ ತಿಂದು ತೇಗಿತು, ಗಡಿಗೆ ಒಡೆದು ಪರಡಿ ಮೇಲೆ ಹಾರಿತು, ಗಡಿಗೆ ಒಡೆದು ಪರಡಿ ಚೆಲ್ಲಿ ಗಿಡದ ಮೇಲೆ ಹಾರಿತು. ನಮ್ಮ ಜಗಳದಿಂದ ಬೆಣ್ಣೆ ಪರರ ಸೊತ್ತು ಆಯಿತು, ನಮ್ಮ ಜಗಳದಿಂದ ಬೆಣ್ಣೆ ಪರರ ಸೊತ್ತು ಆಯಿತು, ಜೋಡಿ ಎನ್ನುತ್ತ ಮರಳಿ ನಡೆದವು, ಜೋಡಿ ಬೆಕ್ಕು ಜಗಳ ಸಲ್ಲ ಎನ್ನುತ್ತ ಮರಳಿ ನಡೆದವು. ಇದು ಸಂಗ್ರಹ ಕವಿತೆ. ಇದನ್ನ ಬರೆದದ್ದಲ್ಲ, ಇದನ್ನ ಸಂಗ್ರಹಿಸಿದಂಥದ್ದು. ಈಗ ಈ ಪಾಠವನ್ನು ಓದಿದ್ರಿಂದ ನಾವು ಗಳಿಸುವಂತಹ ಕೌಶಲ ಏನು ಅಂದರೆ, ನಮ್ಮ ಸಾಮರ್ಥ್ಯ ಏನು ಹೆಚ್ಚಾಗಬೇಕು ಅಂತ ಹೇಳಿದರೆ, ನೀವು ಯಾವುದೇ ಪದ್ಯವನ್ನು ಅಥವಾ ಪಾಠವನ್ನು ಕೊಟ್ಟಾಗ ಓದುವುದಕ್ಕೆ ಗೊತ್ತಿರಬೇಕು. ಈಗ ಈ ಪದ್ಯವನ್ನು ನೀವಾಗಿಯೇ ಓದಬೇಕು. ಪ್ರತಿ ಸಲ ಪಠ್ಯಪುಸ್ತಕದಲ್ಲಿ ಕೊಟ್ಟಿರುವಂತಹ ಪದ್ಯ ಪಾಠವನ್ನು ನೀವು ಓದುವ ಪ್ರಯತ್ನ ಮಾಡಬೇಕು. ಇದರಿಂದ ಓದುವುದು ನಿಮಗೆ ಸುಲಭವಾಗ್ತದೆ. ಅಭ್ಯಾಸ ಮಾಡಿಕೊಂಡ್ರೆ ಓದುವುದು ಯಾವುದು ಕಷ್ಟವಾಗಲ್ಲ. ಇದರಿಂದ ಸಾಮರ್ಥ್ಯ ಏನು ಬರ್ತದೆ ಅಂದರೆ, ಪ್ರಾಸಪದಗಳನ್ನು ಓದುವ ಆಸಕ್ತಿ ಹೊಂದುವುದು. ಒಂದಕ್ಕೊಂದು ತಾಗಿರುವಂತಹ ಶಬ್ದಗಳು, ಒಂದೇ ರೀತಿ ಪ್ರಾಸಬದ್ಧವಾಗಿ ಬರುವಂತಹ ಶಬ್ದಗಳನ್ನು ಆಲಿಸುವಂತಹ ಅಥವಾ ಅವುಗಳನ್ನು ಓದುವ ಆಸಕ್ತಿ ನಿಮ್ಮಲ್ಲಿ ಬೆಳಿಬೇಕು ಹಾಗೂ ಬರ್ತದೆ ಕೂಡ. ಪದಗಳ ಅರ್ಥವನ್ನು ನೋಡೋಣ. ಅರ್ಥ ತಿಳಿಯಿರಿ. ಗಡಿಗೆ, ಮಣ್ಣಿನ ಪಾತ್ರೆ, ಜಗಳ, ಕಲಹ ಅಂದರೆ ಗಲಾಟೆ ಅಥವಾ ಕಿತ್ತಾಟ, ನ್ಯಾಯ, ಕಾನೂನು, ನೀತಿ, ನಿಯಮ, ಕುಟಿಲ, ವಂಚನೆ ಅಥವಾ ಮೋಸ, ಮೋಸಗಾರ ಅಂತ, ಚಾಣಾಕ್ಷ ಮೋಸಗಾರ ಅಂತೇವಲ್ಲ ಅಂಥವ್ರು, ಪರಡಿ, ತಕ್ಕಡಿ, ಪರರು, ಅನ್ಯರು, ಬೇರೆಯವರು, ಹೊರಗಿನವರು ಅಂತ, ಸ್ವತ್ತು, ಸ್ವತ್ತು ಅಥವಾ ವಸ್ತು. ವಿವರ ತಿಳಿಯಿರಿ. ಈ ಶಬ್ದಗಳ ವಿವರಗಳನ್ನು ನೀವು ತಿಳ್ಕೊಳ್ಬೇಕು. ಬೆಣ್ಣೆ, ಮೊಸರನ್ನು ಕಡೆಯುವುದರಿಂದ ಸಿಗುವ ಸಾರರೂಪದ ಬಿಳಿಯ ಪದಾರ್ಥ. ಹೊಂಚು ಹಾಕು, ತಕ್ಕ ಸಮಯಕ್ಕೆ ಕಾಯು. ಗುಳುಂ ನುಂಗು, ಆಹಾರವನ್ನು ಸದ್ದಿನೊಂದಿಗೆ ನುಂಗುವುದು, ಒಂದೇ ಸಲ ನುಂಗುವಂಥದ್ದು. ಅಭ್ಯಾಸ ಭಾಗಕ್ಕಾಗಿ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಮಕ್ಕಳೇ. ಪಾಠವನ್ನು ಚೆನ್ನಾಗಿ ಓದ್ಕೊಳ್ಳಿ. ನಮಸ್ಕಾರ.